Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಆ, ಏನಪ್ಪ ಇವತ್ತು ವಿಡಿಯೋ ಅಂದರೆ, ಗೆಸ್ ಮಾಡಿ ನೋಡೋಣ. ತ್ರೀ ಫೋರ್ ಡೇಸಿಂದ ಈ ವಿಡಿಯೋಗೋಸ್ಕರ ನೀವೆಲ್ಲರೂ ವೆಯ್ಟ್ ಮಾಡ್ತಿದ್ದೀರಾ ಅಂತ ಗೊತ್ತು. ಸೊ ಆ ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಗೆಸ್ ಮಾಡಿ ಯಾವ ವಿಡಿಯೋ ಅಂತ. ನಾನಿವತ್ತು ಆ ಜಾಗಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾವ ಜಾಗ ಅಂತ ಗೆಸ್ ಮಾಡಿರ್ತೀರಾ. ಸೊ ಅದೇ ಬಿ ಡಿ ಎ ಫ್ಲಾಟ್ಸು. ಅದು ರೂಟು ಯಾವ ಥರ ಹೋಗಬೇಕು, ಎಲ್ಲಿ ಹೋಗಬೇಕು ಅಂತ ನಾನು ಫುಲ್ ಇನ್ಫಾರ್ಮೇಷನ್ನ ಈ ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಯಾರು ಸ್ಕಿಪ್ ಮಾಡ್ದಲೆ ವಿಡಿಯೋನ ನೋಡಿ. ಮತ್ತು ಇನ್ನೊಂದು ಏನಂದರೆ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ ಹೊರಡೋಣ. ಎಲ್ಲಿ ಅಂತ ನಾನು ಪ್ಲೇಸ್ ತೋರಿಸ್ತೀನಿ.
ಇದು ಗೊಲ್ಲರಹಟ್ಟಿ ಜಂಕ್ಷನ್ನು, ಎಲ್ರಿಗೂ ಗೊತ್ತಿರುತ್ತೆ. ಅದು ಮಾ ನಾವು ಸುಂಕದಕಟ್ಟೆ ಕಡೆಯಿಂದ ಬಂದರೆ ಗೊಲ್ಲರಹಟ್ಟಿ ಆದಮೇಲೆ ಜಂಕ್ಷನ್ ಸಿಗುತ್ತೆ. ಈ ಜಂಕ್ಷನ್ನಿಂದ ನೀವು ಮುಂದೆ ಹೋಗಬೇಕು. ಮುಂದೆ ಹೋದರೆ ನಿಮಗೆ ಬಿ ಜಿ ಎಸ್ದು ಒಂದು ಮಾರ್ಕೆಟ್ ಸಿಗುತ್ತೆ, ಸೀಗೆಹಳ್ಳಿಯಿಂದ ಸ್ವಲ್ಪ ಹಿಂದಕ್ಕೆ. ಇದು ದೊಡ್ಡ ಗೊಲ್ಲರಹಟ್ಟಿ. ದೊಡ್ಡ ಗೊಲ್ಲರಹಟ್ಟಿ ಜಂಕ್ಷನ್ ಮುಗಿಸ್ಕೊಂಡು ಮುಂದೆ ಹೋದರೆ ಇದು ಚಿಕ್ಕ ಗೊಲ್ಲರಹಟ್ಟಿ. ಅದಾದಮೇಲೆ ಕಡಬಗೆರೆ ಕ್ರಾಸು. ಕಡಬಗೆರೆ ಕ್ರಾಸ್ ಆದಮೇಲೆ ನಿಮಗೆ ಸೀಗೆಹಳ್ಳಿ ಗೇಟ್ ಸಿಗುತ್ತೆ. ಮಾರ್ಕೆಟು ಮತ್ತು ಸೀಗೆಹಳ್ಳಿ ಗೇಟು. ಮಾರ್ಕೆಟು ನೋಡ್ತಾ ಇರ್ಬೋದು, ಇದು ಮಾರ್ಕೆಟು. ಬಿ ಜಿ ಎಸ್ದು ಮಾರ್ಕೆಟ್ ಕೂಡ ಇದೆ ಇಲ್ಲಿ. ಇಲ್ಲಿ ಸ್ವಲ್ಪ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಹೋದರೆ ನಿಮಗೆ ಸರ್ಕಲ್ ಸಿಗುತ್ತೆ. ಸೀಗೆಹಳ್ಳಿ ಸರ್ಕಲ್ಲು, ಸೀಗೆಹಳ್ಳಿ ಗೇಟ್ ಬರುತ್ತಲ್ಲ, ಅದು ಸರ್ಕಲ್ ಸಿಗುತ್ತೆ ನೋಡಿ. ಇದು ಬಿ ಜಿ ಎಸ್ಸು. ಸ್ವಲ್ಪ ಹಂಡ್ರೆಡ್ ಮೀಟರ್ಸ್ ಮುಂದೆ ಹೋದರೆ ಇದು ಸರ್ಕಲ್ಲು. ಈ ಸರ್ಕಲಲ್ಲಿ ನೀವು ಲೆಫ್ಟ್ ತೊಗೋಬೇಕು. Left B M T C ಹೋಗ್ತಾ ಇದೆ ನೋಡಿ. ನೋಡಿ, ಇಲ್ಲಿ ಬಿ ಎಮ್ ಟಿ ಸಿ ಹೋಗ್ತಿದೆಯಲ್ಲ, ಇದು ಡಿಪೋಗೆ ಹೋಗುತ್ತೆ. ಇದು ಡಿಪೋ. ಡಿಪೋಯಿಂದ ಸ್ಟ್ರೈಟು ನೀವು ಎಲ್ಲೂ ಟರ್ನ್ ಆಗಬಾರ್ದು, ಲೆಫ್ಟು ರೈಟು ಎಲ್ಲೂ ಟರ್ನ್ ಆಗೋಂಗಿಲ್ಲ. ಸ್ಟ್ರೈಟ್ ಮುಂದೆ ಹೋದರೆ ನಿಮಗೆ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಮುಂದೆ ಹೋದರೆ ನಿಮಗೆ ಕೆಂಚನಪುರ ವಿಲೇಜ್ ಬರುತ್ತಿದ್ದು. ಇಲ್ಲಿ ನಿಮಗೆ ಲೇಔಟ್ ಕಾಣಿಸುತ್ತೆ. ಇದೆಲ್ಲ ಮನೆಗಳು ಆಲ್ರೆಡಿ ಆಗಿದೆ, ತುಂಬ ಹಳೆ ಮನೆಗಳು ಇದೆ. ಇವಾಗ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ನೀವು ನೋಡ್ತಾ ಹೋಗ್ಬೋದು. ಮತ್ತು ಫ್ಯಾಕ್ಟ್ರಿಗಳು, ಶೆಡ್ಗಳು ಇನ್ನು ಎಲ್ಲ ಆಗಿದೆ. ಮತ್ತು ಇಲ್ಲಿಂದ ನಿಮಗೆ ಬಿ ಡಿ ಎ ಪ್ರಾಪರ್ಟಿ ಕೂಡ ಸ್ಟಾರ್ಟ್ ಆಗುತ್ತೆ. ಬಿ ಡಿ ಎ ಪ್ರಾಪರ್ಟಿ ಮಧ್ಯದಲ್ಲೇ ಬರುತ್ತೆ ಇದೂ. ಹಂಗೆ ಮುಂದೆ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಕಾಣಿಸುತ್ತೆ ಇಲ್ಲಿ ಲೇಔಟು. ನೋಡ್ತಾ ಇರ್ಬೋದು, ಬಿಲ್ಡಿಂಗ್ಗಳು ಅಲ್ಲೇ ಕಾಣಿಸುತ್ತೆ. ನೋಡಿ, ಕಾಣಿಸ್ತಾ ಇದೆಯಲ್ಲ, ಇಲ್ಲೇ. ಇಲ್ಲೋದ್ರೆ ನಿಮಗೆ ಗೊತ್ತಾಗುತ್ತೆ ರೋಡು. ರೋಡೆಲ್ಲ ಚೆನ್ನಾಗೇ ಇದೆ. ನೀವು ಹೋಗಿ ಒಂದು ಸಲ ವಿಸಿಟ್ ಮಾಡ್ಬೋದು. ಇಲ್ಲಿ ಟೂ ಬಿ ಎಚ್ ಕೆ ಅಷ್ಟೇ ಅವೈಲಬಲ್ ಇರೋದಂತೆ, ಒನ್ ಬಿ ಎಚ್ ಕೆ ಎಲ್ಲ ಖಾಲಿಯಾಗಿದೆ ಅಂತ ಹೇಳಿರು. ವೆಬ್ಸೈಟಲ್ಲಿ ನೀವು ಹುಡ್ಕಿದ್ರೆ, ನಾನು ವೆಬ್ಸೈಟ್ ಲಿಂಕ್ನ ಕೊಟ್ಟಿರ್ತೀನಿ. ವೆಬ್ಸೈಟಲ್ಲಿ ಹುಡ್ಕಿದ್ರೆ ನಿಮಗೆ ಎಷ್ಟು ಮನೆ ಖಾಲಿ ಇದೆ, ಯಾವ ಥರ ಇದೆ ಅಂತ ಸ್ಟೇಟಸ್ ಗೊತ್ತಾಗುತ್ತೆ ಅಲ್ಲಿ. ಅಕಸ್ಮಾತ್ ಗೊತ್ತಾಗಿಲ್ಲ ನಿಮಗೆ, ನಮ್ಗೆ ಅದ್ರ ಬಗ್ಗೆ ಏನೂ ತಿಳುವಳಿಕೆ ಇಲ್ಲ ಅಂದರೆ, ನೀವು ಕಾವೇರಿ ಭವನಲ್ಲಿ ಏಯ್ತ್ ಬ್ಲಾಕ್, ಏಯ್ತ್ ಫ್ಲೋರು ಮತ್ತು ನೈನ್ತ್ ಫ್ಲೋರಲ್ಲಿ ಹೋಗಿ ವಿಚಾರಿಸಿದ್ರೆ ಹೇಳ್ತಾರೆ. ಬಟ್ ಅವರೂ ಅಷ್ಟೇ ಹೇಳೋದು, ನೀವು ವೆಬ್ಸೈಟಲ್ಲೇ ನೋಡ್ಕೊಳ್ಳಿ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ವೆಬ್ಸೈಟಲ್ಲಿ ಸೈಬರ್ಗೆ ಹೋಗಿ ಚೆಕ್ ಮಾಡಿಸಿದ್ರೆ ಅವರು ಕೂಡ ನಿಮಗೆ ಡೀಟೇಲ್ಸ್ ಹೇಳ್ತಾರೆ. ನೀವು ಇಲ್ಲಿ ಬಂದರೆ ಶ್ರೀನಿವಾಸ್ ಅಂತ ಒಬ್ರು ಇರ್ತಾರೆ ಸೆಕ್ಯೂರಿಟಿ, ಅಲ್ಲೋಗಿ ವಿಚಾರಿಸಿದ್ರೆ ಪಾಪ ಅವರೆಲ್ಲ ತೋರಿಸ್ತಾರೆ ಮನೆಯೆಲ್ಲ. ಸಿಂಗಲ್ ಬೆಡ್ರೂಮ್ ಖಾಲಿಯಾಗಿದೆ ಅಂತ ಹೇಳಿದ್ರು. ಬಟ್ ಅಲ್ಲೂ ಕಾವೇರಿ ಭವನಲ್ಲೂ ಅದನ್ನೇ ಹೇಳಿದ್ರು, ಸಿಂಗಲ್ ಬೆಡ್ರೂಮ್ ಎಲ್ಲ ಖಾಲಿಯಾಗಿದೆ, ಅಲ್ಲಿ ಡಬಲ್ ಬೆಡ್ರೂಮ್ ಇದೆ ಅಂತ. ಡಬಲ್ ಬೆಡ್ರೂಮು ಅಷ್ಟೇ ಒಂದು ಫಿಫ್ಟೀನೋ ಟ್ವೆಂಟಿನೋ ಇದೆ ಅಂತ ಹೇಳಿದ್ರು. ಬಟ್ ಗೊತ್ತಿಲ್ಲ ನನಗೆ. ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟೆಷ್ಟು ಅವೈಲಬಿಲಿಟಿ ಇದೆ ಅಂತ.
ಮತ್ತು ನಿಂದ್ರಲ್ಲೇ ವಿಡಿಯೋ ಮಾಡ್ಬಿಟ್ಟು ನಂಗೆ ಕಳಿಸು.
ಇಲ್ಲಿ ಸೆಕ್ಯೂರಿಟಿ ಇರ್ತಾರೆ, ಇಲ್ಲಿ ಹೋಗಿ ನೀವು ಒಂದು ಸಲ ವಿಚಾರಿಸ್ಬೋದು. ಯಾವುದೇ ಕಾರಣಕ್ಕೂ ನೀವು ಇನ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಹೋಗಿ ಲೊಕೇಶನ್ನ ನೋಡಿ, ಅದು ಸರೌಂಡಿಂಗ್ ಎಲ್ಲ ಚೆಕ್ ಮಾಡಿ ವಿಚಾರಿಸಿ.
ಸುಳ್ಳು
ಯಾಕಂದರೆ ಯಾರಿಗೂ ದುಡ್ಡು ಸುಮ್ಮನೆ ಬರಲ್ಲ ಅಲ್ವಾ.
ಕಟ್ ಮಾಡ್ಬಾ.
ಐವತ್ತು ಸಾವಿರ ಆಗಲಿ, ಒಂದು ಲಕ್ಷ ಆಗಲಿ, ಇಲ್ಲ ನೂರು ರೂಪಾಯಿ ಆಗಲಿ, ಯಾರಿಗೂ ಸುಮ್ಮನೆ ಬರಲ್ಲ. ಕಷ್ಟಪಟ್ಟು ದುಡಿಬೇಕು ಬೆಂಗಳೂರಲ್ಲಿ. ಹಾಗಾಗಿ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಲಿ ಒಂದೊಂದು ರೂಪಾಯಿಗೂ ಎಷ್ಟು ಲೆಕ್ಕ ಮಾಡಿ ನಾವು ಖರ್ಚು ಮಾಡ್ತೀವಿ ಅಂತ ನಮಗಷ್ಟೇ ಗೊತ್ತಿರುತ್ತೆ.
ಮತ್ತು ನಿಂದ್ರಲ್ಲೇ ವಿಡಿಯೋ ಮಾಡ್ಬಿಟ್ಟು ನಂಗೆ ಕಳಿಸು.
ಹಾಗಾಗಿ ಹೇಳ್ತಿದ್ದೀನಿ, ಒಂದು ಪ್ರಾಪರ್ಟಿ ಮೇಲೆ ನೀವು ಇನ್ವೆಸ್ಟ್ ಮಾಡ್ತೀರಾ ಅಂದರೆ ತುಂಬ ವಿಚಾರ ಮಾಡಿ, ಯಾರೋ ಹೇಳಿದ್ರು ಇವಾಗ ನಾನು ಹೇಳ್ದೆ ಇನ್ನೊಬ್ರು ಹೇಳಿದ್ರು ಅಂತ ಹೋಗಿ ವಿಚಾರ ಮಾಡಿ ಹಾಕಬೇಡಿ.
ಸುಳ್ಳು ಕಟ್ ಮಾಡ್ಬಾ.
ನಿಮಗೆ ನಿಮ್ಗೆ ಅನ್ನಿಸ್ಬೇಕು, ನೀವು ಇನ್ವೆಸ್ಟ್ ಮಾಡ್ಬೋದು ಇಲ್ಲಿ ಅಂತ ಅನಿಸಿದ್ರೆ ಮಾತ್ರ ಹಾಕಿ. ಹಾಗಾಗಿ ಇನ್ನೊಂದು ಅಲ್ಲೇ ಪ್ರಾಪರ್ಟಿ ಇದೆ, ಅದು ಬಂದು ನೋಡ್ತಾ ಇದ್ದೀರಲ್ಲ, ಇದು ಟೋಟಲ್ ನಿಮಗೆ ಸಿಂಗಲ್ ಬೆಡ್ರೂಮೇನೆ ಬರುತ್ತೆ ನೋಡಿ. ಇದು ಇನ್ ಟೂ ತೌಸಂಡ್ ಹೌಸ್ ಏನೋ ಬರುತ್ತಂತೆ, ಎರಡು ಸಾವಿರ ಮನೆಯೂ ನಿಮಗೆ ಸಿಂಗಲ್ ಬೆಡ್ರೂಮು. ಟೋಟಲ್ ನಿಮಗೆ ಹದಿನೈದು ಟವರ್ ಬರುತ್ತೆ. ಇದಕ್ಕೆ ಹೆಂಗಪ್ಪ ಹೋಗಬೇಕು ಅಂದರೆ ನೋಡಿ, ಇದು ತಾವರೆಕೆರೆ ಸರ್ಕಲ್ಲು, ತಾವರೆಕೆರೆ ಸ್ಟೇಷನ್ ಇದು. ಮುಂದೆ ಬಂದರೆ ಸರ್ಕಲ್ಲು, ಸರ್ಕಲಿಂದ ನೀವು ಲೆಫ್ಟ್ ತಗೋಬೇಕು. ಲೆಫ್ಟ್ ತೊಗೊಂಡ್ರೆ ನಮಗೆ ಕೆಂಗೇರಿಗೆ ಹೋಗುತ್ತೆ ರೋಡು ಗೊತ್ತಾ. ಆ ರೋಡಲ್ಲಿ ಸ್ವಲ್ಪ ಮುಂದೆ ಬಂದರೆ ಈ ಡಾಬಾ ಸಿಗುತ್ತೆ. ಇಲ್ಲಿ ನೀವು ರೈಟ್ ತೊಗೊಂಡ್ರೆ ಶಿವಲಿಂಗ್ ರೆಸಾರ್ಟು ಮತ್ತು ರುಪೀಸ್ ರೆಸಾರ್ಟ್ಗೆಲ್ಲ ಹೋಗ್ತೀವಲ್ಲ ಅಲ್ಲಿ, ಸಾರಿ ರುಪೀಸ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಶಿವಲಿಂಗ್ ಮಾತ್ರ ಇದೆ ಇಲ್ಲಿ. ಇಲ್ಲಿ ಮೇಲ್ಗಡೆ ಹೋದರೆ ಶಿವಲಿಂಗ್ ರೆಸಾರ್ಟು, ಇಲ್ಲಿ ಡೌನಲ್ಲಿ ಇಳಿಬೇಕು ಸ್ವಲ್ಪ. ಈ ಡೌನಿಗೆ ಹೋದರೆ ನಿಮಗೆ ಒಂದು ಊರು ಬರುತ್ತೆ, ಗೊತ್ತಾಗುತ್ತಲ್ಲ. ಈ ಡೌನಿಗೆ ಹೋದರೆ ಊರು ಬರುತ್ತೆ ಇಲ್ಲಿ, ಹಾಲ್ಬಾವಿ ಪಾಳ್ಯ ಅಂತ. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಇದು ಇದೇ ಲೇಔಟು ನೋಡ್ತಾ ಇರ್ಬೋದು, ಇದೇನೆ. ಈ ಊರ ಹೆಸರು ಬಂದು ಮುದ್ದಯ್ಯನ ಪಾಳ್ಯ ಅಂತ ಹೇಳಿ, ಮುದ್ದಯ್ಯನ ಪಾಳ್ಯ ಊರಲ್ಲಿ ಈ ಲೇಔಟ್ ಬರೋದು. ಇದು ಅಷ್ಟೇ ಇನ್ನೂ ರೆಡಿ ಆಗಿಲ್ಲ, ಇದು ಒಂದು ಫಿಫ್ಟಿ ಪರ್ಸೆಂಟ್ ಅಷ್ಟೇ ವರ್ಕ್ ಆಗಿದೆ. ಮತ್ತು ಡೆಮೋ ಮನೆ ಮಾತ್ರ ಕಟ್ಟಿದ್ದಾರೆ, ಅದನ್ನು ಹೋಗಿ ಬೇಕಾದರೆ ನೀವು ಒಳಗಡೆ ನೋಡ್ಬೋದು ಇಂಟೀರಿಯರ್ ಯಾವ ಥರ ಮಾಡಿದ್ದಾರೆ ಅಂತ. ಡೆಮೋ ಹೌಸ್ ತೋರಿಸ್ತಾರೆ. ಇಲ್ಲೂ ಕೂಡ ಸೆಕ್ಯೂರಿಟಿ ಇರ್ತಾರೆ, ಬಟ್ ಇವರಿಗೆ ಕನ್ನಡ ಬರಲ್ಲ. ಹಾಗಾಗಿ ಅಲ್ಲೋಗಿ ಸಿಗ್ನೇಚರ್ ಮಾಡಿ ಅವರೇ ಕರ್ಕೊಂಡು ಹೋಗ್ತಾರೆ ಒಳಗಡೆ. ಒಳಗಡೆ ಹೋಗಿ ನೋಡಿದ್ರೆ ನಿಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ. ನೋಡಿ ತೋರಿಸಿದ್ದೀನಿ ನಾನು.
ಇದೆಲ್ಲ ಫುಲ್ಲು ಸಿಂಗಲ್ಲೇ ಅಂತಿರೋದು. ಸೊ ನಾನಿವಾಗ ಬೇರೆ ಲೇಔಟಿಗೆ ಕರ್ಕೊಂಬಂದಿರೋದು. ಆ ಲೇಔಟು ಸಿಂಗಲ್ ಎಲ್ಲ ಖಾಲಿಯಾಗಿದೆ, ಸಿಂಗಲ್ ಬೆಡ್ರೂಮು, ಅದೆಲ್ಲ ಡಬಲ್ ಬೆಡ್ರೂಮ್ ಅಂತಿರೋದು. ಸೊ ಹಂಗಾಗಿ ನಾನು ಇಲ್ಲಿ ಕರ್ಕೊಂಬಂದಿದ್ದೀನಿ. ಇದೆಲ್ಲ ಟೋಟಲ್ ಸಿಂಗಲ್ ಬೆಡ್ರೂಮ್ ಇರೋದು. ಬನ್ನಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಮೇನ್ ಎಂಟ್ರೆನ್ಸ್ ಇದು.
ಎಂಟ್ರೆನ್ಸು ಮತ್ತು ಹಾಲು, ಇಲ್ಲೇ ಬೇರೆ ಹಾಲ್ ಬರುತ್ತೆ. ಇದಕ್ಕೂ same T V point, but ಇಲ್ಲೇ ಕಿಚನ್ ಇದೆ. ಕಿಚನ್ ಕೂಡ ಅಷ್ಟೇ, ಎಷ್ಟು ಚೆನ್ನಾಗಿದೆ ಕಿಚನ್ನು. ಸೇಮ್ ಅಲ್ಲಿ ಯಾವ ಥರ ಮಾಡಿದ್ದಾರೆ ಅದೇ ಥರ ಮಾಡಿರೋದು. ಶೆಲ್ಫ್ಗಳು ಅಷ್ಟೇ ಅಷ್ಟೇ ಇದೆ. ಸಿಂಗಲ್ ಬೆಡ್ರೂಮು ಇದು. ಕಿಚನ್ನು ಒಂದು ಸಿಂಕ್ ಹಾಕ್ಸಿದ್ದಾರೆ ಅಷ್ಟೇ. ಮತ್ತು ಇಲ್ಲಿ ಬಂದರೆ ಹಾಲ್ ಇದೆಲ್ಲ ಫುಲ್ ದೊಡ್ಡ ಹಾಲು. ಇಲ್ಲಿ ಬಂದರೆ ಇಷ್ಟು ರೂಮ್ ಬರುತ್ತೆ. ಇದಕ್ಕೂ ಅಷ್ಟೇ ನೋಡಿ, ಇದಕ್ಕೂ ಈ ಥರ ಬಿಟ್ಟಿದ್ದಾರೆ. ನಾವು ಬೇಕಾದರೆ ಎಕ್ಸ್ಟ್ರಾ ಕಬೋರ್ಡ್ಗಳು ಮಾಡಿಸ್ಕೋಬೋದು. ಕಬೋರ್ಡ್ ಮಾಡಿಸಿದ್ರೆ ಚಿಕ್ಕದಾಗುತ್ತೆ ರೂಮು, ಹಂಗಾಗಿ ಹಂಗೆ ಬಿಟ್ಕೋಬೋದು ಅಷ್ಟೇ. ಇಷ್ಟಷ್ಟೇ ಸ್ಟೋರೇಜ್ ಮಾಡ್ಕೋಬೋದು ನಾವು. ಇದಕ್ಕೂ ವೆಂಟಿಲೇಟರು ಚೆನ್ನಾಗಿದೆ, ಎಷ್ಟು ಗಾಳಿ ಬೆಳಕು ಬರುತ್ತೆ. ಮತ್ತು ಇಲ್ಲೊಂದು ಹ್ಯಾಂಡ್ ವಾಶು ಬೇಸನ್ ಇಟ್ಟಿದ್ದಾರೆ. ಇದು ಸೇಮ್ ಟಾಯ್ಲೆಟು. ಇದೊಂದು ಕಾಮನ್ ಟಾಯ್ಲೆಟು. ಇದು ಬಚ್ಚಲು, ಇದು ಟಾಯ್ಲೆಟು, ಎರಡು ಸಪ್ರೇಟ್ ಸಪ್ರೇಟ್ ಮಾಡಿದ್ದಾರೆ ಇದರಲ್ಲಿ.
ಇನ್ನು ಡಾಕ್ಯುಮೆಂಟ್ಸ್ ವಿಷಯಕ್ಕೆ ಬಂದರೆ Aadhaar card, PAN card, voter I D, A P L ಅಥವಾ ಬಿ ಪಿ ಎಲ್ ಯಾವ ಕಾರ್ಡ್ ಇದ್ರೂ ಓಕೆ. ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಇರಲೇಬೇಕು. ಕ್ಯಾಸ್ಟ್ ಏನಕ್ಕೆ ಅಂದರೆ ಎಸ್ ಸಿ ಅವ್ರಿಗೆ ಸ್ವಲ್ಪ ಕಾಸ್ಟ್ ಕಡಿಮೆ ಇರುತ್ತೆ, ಜನ್ರಲ್ಗೆ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಕ್ಯಾಸ್ಟ್ ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಬೇಕೇ ಬೇಕು. ಇದೆರಡು ಇಷ್ಟನ್ನು ತಗೊಂಡೋಗಿ ನೀವು ಸೈಬರಲ್ಲಿ ಕೊಟ್ಟರೆ ಸೈಬರಲ್ಲಿ ಅಪ್ಲೈ ಮಾಡಿಕೊಡ್ತಾರೆ. ಬಟ್ ನಮಗೆ ಇನ್ನೂ ಡೀಟೇಲ್ಸ್ ಬೇಕು ಅಂದರೆ ನೀವು ಕಾವೇರಿ ಭವನ್ ಏಯ್ತ್ ಅಥವಾ ನೈನ್ತ್ ಬ್ಲಾಕಿಗೆ ಹೋಗಿ, ನೈನ್ತ್ ಫ್ಲೋರಿಗೆ ಹೋಗಿ ವಿಚಾರಿಸಿದ್ರೆ ಅಲ್ಲಿ ಎಲ್ಲ ಡೀಟೇಲ್ಸು ನಿಮಗೆ ಕೊಡ್ತಾರೆ ಅವರು. ಮತ್ತು ಇನ್ನೊಂದು ವಿಚಾರ ಏನು ಹೇಳೋದಪ್ಪ ಅಂದರೆ, ನೀವು ಫಸ್ಟು ನೀವು ಲೊಕೇಶನ್ನ ನೋಡಿ. ನೀವು ವೆಬ್ಸೈಟಲ್ಲಿ ಚೆಕ್ ಮಾಡಿದ್ರೆ ಯಾವ್ಯಾವ ಲೊಕೇಶನಲ್ಲಿ ಮನೆಗಳಿದೆ ಅಂತ ಗೊತ್ತಾಗುತ್ತೆ. ಆ ಲೊಕೇಶನ್ಗೆ ಹೋಗಿ ಫಸ್ಟು ನೀವು ಮನೆಗಳ್ನ ನೋಡಿ. ಮನೆಗಳ್ನ ನೋಡಿ ಆದಮೇಲೆ ನೀವು ಬುಕ್ಕಿಂಗ್ ಮಾಡಿ. ಯಾವುದೇ ಕಾರಣಕ್ಕೂ ನಮಗೆ ಈ ಸೈಡ್ ಬೇಡ ಆ ಸೈಡ್ ಕೊಡಿ, ನೀವು ಬುಕ್ ಮಾಡಿ ಆದಮೇಲೆ ಆ ಥರ ಮಾಡಿದ್ರೆ ಕೊಡಲ್ವಂತೆ ಅವರು. ಹಾಗಾಗಿ ಹೇಳ್ತಿದ್ದೀನಿ, ಎಷ್ಟೋ ಜನ ನನಗೆ ಇದನ್ನು ಹೇಳಿದ್ದಾರೆ. ಹಾಗಾಗಿ ನೀವು ಫಸ್ಟು ಲೊಕೇಶನ್ನ ನೋಡಿ ಆಮೇಲೆ ಡಿಸೈಡ್ ಮಾಡಿ. ಲೊಕೇಶನ್ ನೋಡಿ ಸಿಂಗಲ್ ಬೇಕಾ ಅಥವಾ ಡಬಲ್ ಬೆಡ್ರೂಮ್ ಬೇಕಾ ಇದನ್ನು ಫಸ್ಟೇ ಡಿಸೈಡ್ ಮಾಡಿಕೊಂಡು ನೀವು ಅಪ್ಲಿಕೇಶನ್ನ ಹಾಕಬೇಕು. ಡಿಸೈಡ್ ಮಾಡಿಕೊಂಡು ಲೊಕೇಶನ್ ನೋಡ್ಕೊಂಡು ಅಪ್ಲಿಕೇಶನ್ನ ಹಾಕಿ ನೀವು ಇದನ್ನು ತೊಗೋಬೋದು. ಇನ್ನೊಂದು ಯಾ ತುಂಬ ಜನ ಕೇಳಿದರು, ಕರೆಂಟು ಮತ್ತು ನೀರು ಎಲ್ಲ ಯಾವ ಥರ ಮೇಡಮ್, ಮೇಂಟೆನೆನ್ಸ್ ಎಲ್ಲ ಅವರೇ ಮಾಡ್ತಾರಾ ಅಂತ. ಇವಾಗ ಗೌರ್ಮೆಂಟ್ ಪ್ರಾಪರ್ಟಿ ಅಂದರೆ ನಿಮಗೆ ಗ್ರೋ ಗೌರ್ಮೆಂಟ್ ಪ್ರಾಪರ್ಟಿ ಹೆಂಗೆ ಬಿದ್ದಿರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತೆ. ಹಾಗಾಗಿ ನಾನು ಹೇಳ್ತಿದ್ದೀನಿ, ಗೌರ್ಮೆಂಟ್ ಪ್ರಾಪರ್ಟಿ ಅಂದರೆ ನಮಗೆ ನಾವೇ ಮೇಂಟೆನೆನ್ಸ್ ನಾವು ಮಾಡ್ಕೋಬೇಕು. ನೀರು ಕರೆಂಟು ಮಾತ್ರ ಕೊಟ್ಟಿರ್ತಾರೆ, ಮೇಂಟೆನೆನ್ಸ್ ಎಲ್ಲ ನಮ್ಮದೇ ಇರುತ್ತೆ. ಕರೆಂಟ್ದು ನೀರ್ದು ಮಾತ್ರ ಅವ್ರದ್ದಿರುತ್ತೆ. ಬೋರ್ ತೆಗ್ಸಿದ್ದಾರೆ ಇಲ್ಲೂ ಕೂಡ, ಎಲ್ಲ ಕಡೆಯೂ ಅಷ್ಟೇ ಬೋರ್ ಇದೆಯಂತೆ, ಬಟ್ ಕರೆಂಟು ಇದೆ. ಇನ್ನು ಉಳಿದಿದ್ದೆಲ್ಲ ಮೇಂಟೆನೆನ್ಸ್ ನಾವೇ ಮಾಡ್ಕೋಬೇಕು. ಗೌರ್ಮೆಂಟ್ ಜಾಗಗಳು ಅಂದರೆ ಗೊತ್ತಿರುತ್ತೆ ನಿಮಗೆ, ಗೌರ್ಮೆಂಟ್ ಪ್ರಾಪರ್ಟಿ ಅಂದರೆ ಹೆಂಗೆ ಬಿದ್ದಿರುತ್ತೆ, ಹೆಂಗೆ ಹಾಳು ಮಾಡಿರ್ತಾರೆ ಅಂತ. ಹಾಗಾಗಿ ಮೇಂಟೆನೆನ್ಸ್ ಎಲ್ಲ ನಮ್ಮದೇ ಇರುತ್ತೆ. ನೀವು ಗೌರ್ಮೆಂಟ್ನ ನಂಬ್ಕೊಂಡು ನಾವು ಅವರು ಮೇಂಟೆನೆನ್ಸ್ ಮಾಡ್ತಾರೆ ಅಂತ ಯಾವುದೇ ಕಾರಣಕ್ಕೂ ಹೋಗಬೇಡಿ. ಮತ್ತು ಇನ್ನೊಂದು ವಿಚಾರ ಏನಪ್ಪ, ನಾನು ಹೇಳ್ದೆ ಬೇರೆಯವ್ರು ಹೇಳಿದ್ರು ಅಂತ ಇನ್ವೆಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಏನು ಅನಿಸುತ್ತೆ ನೀವು ಕೂತ್ಕೊಂಡು ವಿಚಾರ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಡಿಸೈಡ್ ಮಾಡ್ಕೊಂಡು ನೀವು ಇನ್ವೆಸ್ಟ್ನ ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಏನಾದ್ರು ಡೀಟೇಲ್ಸ್ ಬೇಕಂದರೆ ಒಂದು ಸಲ ಡಿ ಎಮ್ ಮಾಡಿ. Thank you.